ನಾವು ಜಗತ್ತಿಗೆ ಸರ್ವೇ ಜನೋ ಸುಖಿನೋ ಭವಂತು ಅನ್ನೋ ಮಂತ್ರ ಕೊಟ್ವಿ. ಮಂತ್ರ ಕೊಟ್ವಿ. ನೀವು ನಮ್ಮನ್ನ ಕಾಫಿಗಳು ಅಂತ ನೋಡ್ತೀರಿ, ನಮ್ಮ ವಿಗ್ರಹಗಳನ್ನು ಧ್ವಂಸ ಮಾಡಬೇಕು ಅಂತ ಬಯಸ್ತೀರಿ. ನಾನು ಹೇಳಕ್ ಬಯಸ್ತೇನೆ, ಟಿಪ್ಪು ಮತ್ತು ಅವನಪ್ಪನನ್ನೇ ಬಿಡಲಿಲ್ಲ ನಾವು. ಟಿಪ್ಪುವನ್ನ ತುಂಡರಿಸಿದ ಉರಿಗೌಡ ನಂಜೇಗೌಡನ ರಕ್ತ ನಮ್ಮ ಮೈನಲ್ಲಿದೆ. ಟಿಪ್ಪು ಅವನಪ್ಪನನ್ನೇ ಬಿಡಲಿಲ್ಲ ನಾವು. ನೀವು ನೆಮ್ಮದಿಯಿಂದ ನೀವು ಇರಿ, ನೆಮ್ಮದಿಯಿಂದ ನಮಗೂ ಇರ್ಲಿಕ್ಕೆ ಬಿಡಿ. ನೀವ್ ಹೇಳ್ತೀರಿ ನಮ್ಮ ಸೀಮೆ ಮುಂದೆ ಬರಬಾರ್ದು. ಅರೆ, ನಿನಗೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇಸ್ಲಾಂ ಹುಟ್ಟಿದ್ದು 1400 ವರ್ಷದ ಹಿಂದೆ, ಹಿಂದೂ ಧರ್ಮ ಹುಟ್ಟಿರೋದು 16,000 ವರ್ಷದ ಹಿಂದೆ. ನೀವು ಹೊರಗಡೆಯಿಂದ ಬಂದವರು, ನಾವಿಲ್ಲೇ ಹುಟ್ಟಗಾರರು. ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ. ತೊಡೆನೂ ಮುರಿತೀವಿ, ತಲೆನೂ ತೆಗಿತವೆ. ನಮಗೆ ತೊಡೆ ತಟ್ಟಿ ಸವಾಲು ಹಾಕಿದ್ರೆ ತೊಡೆ ಮುರಿಯೋಕ್ಕೂ ಬಂತು. ಅಣ್ಣ ಅಂದ್ರೆ ತಲೆ ತೆಗಿಸ್ತೀವಿ, ಏನ್ಲ ಅಂದ್ರೆ ಏನ್ಲ ನಮ್ಮ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ಯಾಕಲ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ನಾನು ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ. ನೀವೇನ್ ಅನ್ಕೊಂಡಿದ್ದೀರಿ? ಬರೀ ಸಾಬ್ರೋಟಿಂದಲೇ ನೀವು ಸರ್ಕಾರ ಬಂದಿದೀಯಾ? ಹಿಂದೂಗಳು ನಿಮ್ಗೆ ಯಾರಿಗೂ ಓಟ್ ಹಾಕಿಲ್ವಾ? ಆದ್ರೆ ನಿಮ್ ನಡವಳಿಕೆ ಹೇಗಿದೆ ಅಂದ್ರೆ, ಸಾಬ್ರು ಮಾತ್ರ ನಮಗೆ ಓಟ್ ಹಾಕಿದ್ದಾರೆ, ಹಿಂದೂಗಳು ಓಟ್ ಹಾಕೇ ಇಲ್ಲ. ಹಿಂದೂಗಳು ಹಾಳಾದ್ರೂ ಹಾಳಾಗೋಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಸಾಬ್ರಿಗೇನೂ ಆಗಬಾರದು. ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ, ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ. ನಮಗಾಗ್ಲಿ, ಜೆಡಿಎಸ್ ನವರಿಗಾಗ್ಲಿ, ಇಲ್ಲಿ ಯಾರು ರಾಜಕಾರಣ ಮಾಡಕ್ ಬಂದಿಲ್ಲ. ಕೇಸರಿ ಸಲುವಾಗಿ ಬಂದಿದ್ದಾವೆ, ಹಿಂದೂಗಳ ಸಲುವಾಗಿ ಬಂದಿದ್ದಾವೆ, ಕಾಂಗ್ರೆಸ್ ಸಲುವಾಗಿ ಬಂದಿದ್ದಾವೆ. ಹಿಂದೂಗಳ ವಿಷಯದಲ್ಲಿ ರಾಜಕಾರಣ ಇಲ್ಲ, ದೇಶದ ವಿಷಯದಲ್ಲಿ ರಾಜಕಾರಣ ಮಾಡಕ್ ಬರುತ್ತಾ? ಆದ್ರೆ ನೀವೇನ್ ಮಾಡ್ತೀರಿ? ಪಾಕಿಸ್ತಾನ್ ಜಿಂದಾಬಾದ್ ಅಂತವನಿಗೂ ಕೂಡ ನಮ್ಮವನು ಅಂತ ಯೋಚನೆ ಮಾಡ್ತೀರಿ. ನಾನು ಹೇಳ್ತೇನೆ, ಪಾಕಿಸ್ತಾನ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಇಲ್ಲಿ ಹಾಕಿದಿರಿ, ಗಟ್ಟು ಮುಟ್ಟೆ ಕಟ್ಟು ಓಡಿ ಪಾಕಿಸ್ತಾನಕ್ಕೆ. ಇಲ್ಲಿದ್ರೆ ನೀವು ಕೂಗ್ಬೇಕಾಗಿರೋ ಒಂದೇ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಾವು ಯಾವತ್ತುವೇ ಸಾಬರು ನಮ್ಮ ದೇವಸ್ಥಾನದ ಮುಂದೆ ಬರಬಾರ್ದು ಅಂತ ಹೇಳಿದ್ವಾ?
ಆದ್ರೆ ನಿಮಗೆ ನಮ್ಮ ಮಸೀದಿ ಮುಂದೆ ಬರಬಾರದು ಅನ್ನುವಂತ ದಾಸ್ಯ ನಿಮಗೆ. ನಾನು ಹೇಳಕ್ ಬಯಸ್ತೇನೆ, ಮಹಾವಿಷ್ಣು ವಾಮನ ಅವತಾರ ಎತ್ತಿ ಭೂಮಿ, ಆಕಾಶ, ಪಾತಾಳ ಮೂರನ್ನು ಮಹಾವಿಷ್ಣು ತಗೊಂಡಿದ್ದಾನೆ. ನಾವು ಕೂಡ ಇದೆಲ್ಲ ಇಡೀ ಭೂಮಿಯೇ ಹಿಂದೂಗಳದ್ದು ಅಂದ್ರೆ ನೀವೆಲ್ಲಿಗೆ ಹೋಗ್ತೀರಿ? ನೀವೆಲ್ಲಿಗೆ ಹೋಗ್ತೀರಿ? ನಾವು ಆ ತರ ಹೇಳಿಲ್ಲ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಇಸ್ಲಾಂ ಮಾನಸಿಕತೆಯಲ್ಲಿ ಸಹಬಾಳ್ವೆಗೆ ಜಾಗ ಇಲ್ಲ. ಆ ಕಾರಣಕ್ಕೋಸ್ಕರನೇ ಸಾಗರದಲ್ಲಿ ಸಣ್ಣ ಮಕ್ಕಳಲ್ಲಿ 4 ವರ್ಷ 6 ವರ್ಷದ ಮಕ್ಕಳು ಗಣಪತಿ ಮೆರವಣಿಗೆ ಹೋಗ್ತಾ ಇದ್ರೆ ಅವರು ಉಗಿಯೋ ಕೆಲಸ ಮಾಡ್ತಾರೆ ಗಣಪತಿ ಮೇಲೆ. ಆ ಮಕ್ಕಳಿಗೆ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತವ್ರು ಯಾರು? ಎಲ್ಲಿಂದ ವಿಷ ಬೀಜ ಬಿತ್ತಿದ್ರು? ಭದ್ರಾವತಿನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ. ಭದ್ರಾವತಿ ಶಾಸಕ, ಕಾಂಗ್ರೆಸ್ ಶಾಸಕ ಸಂಗಮೇಶ್ ಹೇಳ್ತಾನೆ, ಮುಂದಿನ ಜನ್ಮದಲ್ಲಿ ನಾನು ಮುಸಲ್ಮಾನ ಹುಟ್ಟಬೇಕು ಅಂತ. ನಾನು ಒಂದು ಮಾತು ಹೇಳಕ್ ಬಯಸ್ತೇನೆ, ಇಸ್ಲಾಂನಲ್ಲಿ ಪುನರ್ಜನ್ಮಕ್ಕೆ ಅವಕಾಶ ಇಲ್ಲ. ಇಸ್ಲಾಂನಲ್ಲಿ ಪುನರ್ಜನ್ಮಕ್ಕೆ ಅವಕಾಶ ಇಲ್ಲ. ಯಾಕೆ ಕಾಯ್ತೀಯಾ ಮುಂದಿನ ಜನ್ಮದವರೆಗೂ? ಮುಂದಿನ ಜನ್ಮವಾಗಿ ಮನುಷ್ಯ ಆಗಿ ಹುಡ್ತೀಯೋ, ನಾಯಿಯಾಗಿ ಹುಡ್ತೀಯೋ, ಕತ್ತೆಯಾಗಿ ಹುಡ್ತೀಯೋ, ಹಂದಿಯಾಗಿ ಹುಡ್ತೀಯೋ? ಈಗ ಹಂದಿಯಾಗಿ ಹುಡ್ತೀಯೋ ಗೊತ್ತಿಲ್ಲ. ಆಗದಿದ್ರೆ ಈಗಲೇ ಆಗ್ಬಿಡು. ಯಾಕೆ ಬಸವ ತತ್ವಕ್ಕೆ ಅಪಚಾರ ಬಯಸ್ತೀಯಾ? ಯಾಕೆ ಸನಾತನ ಹಿಂದೂ ಧರ್ಮಕ್ಕೆ ಅಪಚಾರ ಬಯಸ್ತೀಯಾ? ಈಗಲೇ ಆಗ್ಬಿಡು. ಏನೋ ತುದಿ ಒಂದು ಕಟ್ ಮಾಡ್ತಾರೆ, ಕಟ್ ಮಾಡಿಸ್ಕೋ. ಆಗ್ಬಿಡು, ಈಗಲೇ ಆಗ್ಬಿಡು. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಹೆಣ್ಮಕ್ಳ ಮೇಲೆ ಲಾಠಿ ಚಾರ್ಜ್ ಮಾಡಿರೋರು ಶಿಕ್ಷೆ ಆಗ್ಬೇಕಾ ಬೇಡವಾ? ಆಗ್ಬೇಕಾ ಬೇಡವಾ? ಕೈ ಎತ್ತಿ ಹೇಳಿ, ಆಗ್ಬೇಕಾ ಬೇಡವಾ? ಹಿಡ್ಕೊಂಡು ಹೇಳಿ, ಆಗ್ಬೇಕಾ ಬೇಡವಾ? ಆಗ್ಬೇಕಾ ಬೇಡವಾ? ಯಾರು ಕಲ್ಲು ಹೊಡೆದ, ಆ ಕಲ್ಲು ಹೊಡೆದ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲರನ್ನು ಒತ್ತು ಹೊರಗಾಕ್ಬೇಕಾ ಬೇಡವಾ? ಗುಂಡ ಗುಂಡ ಹಾಕಿ ಹಾಕ್ಬೇಕಾ ಬೇಡವಾ? ಗುಂಡ ಹಾಕಿ ನಿಮಗೆ ತಾಕತ್ತಿದ್ರೆ, ನ್ಯಾಯದ ಪರವಾಗಿ ನಿಲ್ಬೇಕು ಅಂತಿದ್ರೆ, ಅಲ್ಲಿ ಯೋಗಿ ಆದಿತ್ಯನಾಥ್ ಬುಲ್ಡೋಜರ್ ಇದೆಯಲ್ಲ, ಆ ಬುಲ್ಡೋಜರ್ ತಗೊಂಡು ಓಡಿಸಿ ನೀವು. ಮದ್ದೂರಿನಲ್ಲೂ ಲಿಸ್ಟ್ ಮಾಡಿದ್ದೇವೆ. ಅಕ್ರಮವಾಗಿ ಮಸೀದಿ ಕಟ್ಟಿದಿರಿ, ಅಕ್ರಮವಾಗಿ ಮಸೀದಿ ಕಟ್ಟಿದಿರಿ. ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಬಾಲ ಬಿಚ್ಚಿದ್ರೆ ಅದನ್ನ ಹೇಳಕ್ ಬಂದಿದ್ದೇವೆ. ನಾವು ಇನ್ನ ಬಹಳ ಕಾಲ ಸಹಿಸ್ಕೊಳ್ಳಲ್ಲ. ಮಂಡ್ಯ ತಾಕತ್.
ಏನು ಅಂತ ನೋಡಿದಿರಿ. ಇಲ್ಲಿ ಯಾರು ನಿಮಗೆ ವೆಹಿಕಲ್ ಮಾಡಿ ಕರ್ಕೊಂಡ್ಬಂದಿದಾರ? ಯಾರ ದುಡ್ಡು ಕೊಟ್ಟು ಕರ್ಕೊಂಡ್ಬಂದಿದಾರ? ಬಂದಿರೋರೆಲ್ರೂ ಹಿಂದುತ್ವದ ಸಲುವಾಗಿ ಬಂದಿದ್ದೇವೆ, ಧರ್ಮದ ಸಲುವಾಗಿ ಬಂದಿದ್ದೇವೆ, ಧರ್ಮ ಮತ್ತು ದೇಶಕ್ಕಾಗಿ ಜೀವ ಕೊಡೋಕ್ಕೂ ತಯಾರಿದ್ದೇವೆ ಅಂತ ತೋರ್ಸೋದಕ್ಕೋಸ್ಕರ ಬಂದಿದ್ದೇವೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು ಕೊನೆಯದಾಗಿ ಒಂದಿಷ್ಟೇನೆ, ನಮ್ಮಲ್ಲಿರುವಂತ ಜಾತಿಯನ್ನ ಹಿಂದೂ ಸಮಾಜವನ್ನು ಒಡೆಯೋದಕ್ಕೆ ಬಳಕೆ ಮಾಡ್ಕೊಳ್ತಿದ್ದಾರೆ. ನಾವು ಸಂಕಲ್ಪ ಮಾಡಬೇಕು, ಜಾತೀಯತೆಗೆ ನಮ್ಮ ಮನ ಮತ್ತು ಮನೆಯಲ್ಲಿ ಜಾಗ ಕೊಡಲ್ಲ ಅನ್ನೋ ಸಂಕಲ್ಪ ಮಾಡಬೇಕು. ನಮ್ಮಲ್ಲಿ ಅಸ್ಪೃಶ್ಯತೆ ಮತ್ತು ಜಾತೀಯತೆಗೆ ಜಾಗ ಇಲ್ಲ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಈ ಭಾವದೊಂದಿಗೆ ಹಿಂದೂ ಸಮಾಜವನ್ನು ಗಟ್ಟಿಗೊಳಿಸಬೇಕು. ಇಲ್ಲದೆ ಇದ್ರೆ 5% ಇದ್ದಾಗಲೇ ಈ ನಮೂನೆ ಬಾಲ ಬಿದ್ದವರು 50% ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕಕ್ಕಾಗತ್ತಾ? ಮಕ್ಕಳು ಮೊಮ್ಮಕ್ಕಳು ಬದುಕ್ಬೇಕಾ ಬೇಡವಾ? ಮಧುರಮ್ಮನ ಪೂಜೆ ಆಗ್ಬೇಕಾ ಬೇಡವಾ? ಉಗ್ರ ನರಸಿಂಹನ ಪೂಜೆ ಆಗ್ಬೇಕಾ ಬೇಡವಾ? ಗಣೇಶನ ಮೆರವಣಿಗೆ ಆಗ್ಬೇಕಾ ಬೇಡವಾ? ಆಗ್ಬೇಕು ಅಂತಂದ್ರೆ ನಾವೆಲ್ಲ ಒಂದು. ಕೆಲವರು ಕುತಂತ್ರಿಗಳು ಓಟಿನ ಆಸೆಗೋಸ್ಕರ ಹಿಂದೂ ಸಮಾಜವನ್ನು ಹೊಡಿತಾರೆ, ಹಿಂದೂ ಸಮಾಜವನ್ನು ಹೊಡೆಯುವಂತ ಷಡ್ಯಂತ್ರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಕರೀತಾರೆ. ಅವರು ಬಾಂಬ್ ಹಾಕಿದ್ರು ಬ್ರದರ್ಸ್ ಅಂತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂದ್ರು ಬ್ರದರ್ಸ್ ಅಂತಾರೆ. ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದಾಗಲೇ ಬುದ್ಧಿ ಕಲ್ಸಿದ್ರೆ ಮದ್ದೂರಿಗೆ ಬರ್ತಿರ್ಲಿಲ್ಲ. ಆವಾಗ ಸುಮ್ಮನಾದ್ವಿ, ಈಗ ಬಾಲ ಬಿಚ್ಚಿದ್ದಾರೆ. ಇನ್ನೂ ಸುಮ್ಮನಾದ್ರೆ ನಮ್ಮ ಅಕ್ಕಂದಿರು, ನಮ್ಮ ತಾಯಂದಿರು, ನಮ್ಮ ಮಕ್ಕಳು ಉಳಿಯಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಭಾವದೊಂದಿಗೆ ಒಂದಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನೀವು ಬಹಳ ಕಾಲ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆ ಬೇಡ. ನಾನು ನಿಮಗೆ ಹೇಳೋದಿಷ್ಟೇನೆ, ಅತಿಯಾಗಿ ಓಲೈಕೆ ಮಾಡಿ ನೀವು ನಾಶವಾಗಿ ದೇಶನೂ ನಾಶ ಮಾಡಬೇಡಿ. ನೀವು ನಾಶವಾದ್ರೂ ಪರವಾಗಿಲ್ಲ, ದೇಶ ನಾಶ ಆಗೋದಕ್ಕೆ ಮಂಡ್ಯ ಜನ ಬಿಡಲ್ಲ ಅಂತ ಹೇಳಿ ನಾನು ಸರಿಯಾಗಿರ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಶೋಕಣ್ಣ ಅವರು ಪ್ರಥಮ.